A very common question ಸುಮಾರು ಪೇರೆಂಟ್ಸ್ ಕೇಳ್ತಾರೆ, ಸರ್ ಮೊಟ್ಟೆ ಕೊಡ್ಬೋದಾ ಮಗುಗೆ? ಅ, ಕೊಡ್ಬೋದು ಸರ್, ಮೊಟ್ಟೆ ಕೊಡ್ತಿದ್ದೀವಿ, ಬಟ್ ಎಗ್ ವೈ ಎಲ್ಲೋ ಕೊಡ್ತಾ ಇಲ್ಲ, ಒಳಗಡೆ ಎಗ್ ಯೋಕ್ ಅಂತ ಹೇಳ್ತಾರಲ್ಲ, ಅದು ಕೊಡ್ತಾ ಇಲ್ಲ ಸರ್. ಯಾಕೆ ಕೊಡ್ತಾ ಇಲ್ಲ? ನಮ್ಮ ಮನೇಲಿ ನಮ್ಮ ಅಜ್ಜಿ ಬೇಡ ಅಂತಾರೆ, ನಮ್ಮ ಅಜ್ಜ ಬೇಡ ಅಂತಾರೆ, ನಮ್ಮ ತಾತ ಬೇಡ ಅಂತಾರೆ, ಪಕ್ಕದ ಮನೆಯವ್ರು ಬೇಡ ಅಂತಾರೆ, ಲೋಕಲ್ ಎಂ ಎಲ್ ಎ ಬೇಡ ಅಂತಾರೆ, ಕಾರ್ಪೊರೇಟರ್ ಬೇಡ. ಎಗ್ ಯೋಕಲ್ಲಿ ಏನಿದೆ ಅಂತ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. Egg yolk is a wonderful power house of nutrients. Protein ಇರ್ತದೆ, vitamins A, vitamins D, vitamin E, K ಇರ್ತದೆ, ವಿಟಮಿನ್ ಬಿ ಸಿಕ್ಸ್ ಇರ್ತದೆ, excellent for immunity. Okay, and minerals ಇರ್ತದೆ, ಜಿಂಕ್, ಐರನ್, ಸೆಲೆನಿಯಂ ಇರ್ತದೆ. Excellent fat, healthy fat, choline ಅಂತ ಹೇಳ್ತಾರೆ. Choline choline is a very good fat for brain development. Brain ನ್ಯೂರಾನ್ಸ್ನ insulate ಮಾಡುತ್ತೆ. ಮಕ್ಕಳಿಗೆ ಬ್ರೈನ್ ಡೆವಲಪ್ಮೆಂಟ್ಗೆ ಎಕ್ಸಲೆಂಟ್ ಫ್ಯಾಟ್ ಇರ್ತದೆ, ಪ್ರೋಟೀನ್ ಇರ್ತದೆ. So it's an excellent nourishment for overall growth and development. ಮಕ್ಕಳಲ್ಲಿ ತುಂಬ important egg yolk. Entire egg eight month ಆದ ತಕ್ಷಣ ಎಗ್ ಶುರು ಮಾಡಬೇಕು. And you can continue egg, one boiled egg every day, no problem. So protein ರಿಕ್ವೈರ್ಮೆಂಟಿಗೂ egg white ಇದೆಲ್ಲ is an wonderful source of protein. So ಸುಮಾರು ಮಿತ್ಸ್ ಇದೆ, ಎಗ್ ಎಗ್ ಯೋಕ್ ಕೊಟ್ಟರೆ ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ, ಎಗ್ ಯೋಕ್ ಕೊಟ್ಟರೆ ಏನೋ ಅಲರ್ಜಿ ಆಗುತ್ತೆ, ಎಗ್ ಯೋಕ್ ಕೊಟ್ಟರೆ ಸೋ ಮೆನಿ ಪ್ರಾಬ್ಲಮ್ ಅಂತ ಅನ್ಕೊಳ್ತಾರೆ. It is wrong, it is wrong. ನಿನಗೆ ಎಗ್ ಯೋಕ್ ಬೇಕಾ Aditi? Aditi, Aditi, you want egg yolk? ಕೊಡಿ ಅವರಿಗೆ ಎಗ್ ಯೋಕ್. ಅಳ್ತಾ ಇದ್ದಾಳೆ ಅವಳು. You want to come to me? ನನ್ನ ಹತ್ರ ಬರ್ತಾಳಂತೆ. ಅವಳಿಗೆ ಎಗ್ ಯೋಕ್ ಬೇಕಂತ ನಾನೇ ಹೋಗಿ ಮನೇಲಿ ಈಗ ಅವಳಿಗೆ ಎಗ್ ಯೋಕ್ ಬಾಯ್ಲ್ ಮಾಡಿ ಕೊಡ್ತೀನಿ. Okay, you can have egg yolk, take this. So please go ahead, give entire egg to your children. Boiled egg ಕೊಡಿ, ಆಮ್ಲೆಟ್ ಮಾಡಿ, ಎಗ್ ಯೋಕ್ ಕೊಡಿ. ಅಲರ್ಜಿ ಇದ್ರೆ ರೇರ್ ಕೇಸ್ ಡಿಫ್ರೆಂಟ್, ಹೊಟ್ಟೆ ನೋವು ಬರೋದು, ವಾಂತಿ ಆಗೋದು, ಲೂಸ್ ಮೋಷನ್ಸ್, ಅವಾಗ ಅವಾಯ್ಡ್ ಮಾಡ್ಬೋದು. ಬಟ್ ಏಟ್ ಟು ನೈನ್ ಮಂತ್ಸಲ್ಲಿ start the entire boiled egg regular ಕೊಡಿ. Excellent for natural weight gain, excellent for immunity. ನಾವು ದೊಡ್ಡವರಾಗಿದ್ದೀವಲ್ಲ, ನಾವು ಸ್ವಲ್ಪ ಎಗ್ ಯೋಕ್ ಅವಾಯ್ಡ್ ಮಾಡಬೇಕು ಅಷ್ಟೇ. ನಿನಗೆ ಕೊಡ್ತೀವಿ. ಅಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಅಲ್ಲಿ ನೋಡು, ಇಲ್ಲಿ ನೋಡು. ಎಷ್ಟು ನಾಟಕ ಮಾಡ್ಬೇಕು ನಿನಗೆ ಕಂಟ್ರೋಲ್ ಮಾಡ್ಬೇಕಂದ್ರೆ. ಉಫ್, ಕೊಡ್ತಾರೆ ಎಗ್ ಯೋಕ್, ನಿನ್ ಬಗ್ಗೆನೇ ಹೇಳ್ತಿರೋದು, ಕೊಡಿ ಅಂತಾನೆ ಹೇಳ್ತಿರೋದು ನಾನು. ಕೊಡ್ರಿ ಅಮ್ಮ ಎಗ್ ಯೋಕ್ ಇವರಿಗೆ. Okay, one two three jump ಮಾಡ್ತೀಯಾ? ಒನ್ ಟೂ ತ್ರೀ ಜಂಪ್ ಮಾಡ್ತೀಯಾ? ಒನ್.